ನಮಸ್ಕಾರ ಬೀದರ್ ನಾಗರಿಕರೇ, ಆರ್ಬಿಟ್ ಸಂಸ್ಥೆಯು ಸಮಾಜ ಸೇವೆ ಕಾರ್ಯನಿರ್ವಹಿಸುತ್ತಿದ್ದು, ಪ್ರತಿಯೊಂದು ಮಕ್ಕಳಿಗೂ ತಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಲು ಅಗತ್ಯವಾದ ಅವಕಾಶಗಳನ್ನು ಕಲ್ಪಿಸಿಕೊಡುವುದರಲ್ಲಿ ಮುಂದಾಗಿದೆ. ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣ ಕಾರ್ಯಕ್ರಮವು 0ರಿಂದ 8 ವರ್ಷದ ಮಕ್ಕಳಿಗೆ ಅಭಿವೃದ್ಧಿ ತಡೆಗಳಿದ್ದಲ್ಲಿ ಅವುಗಳನ್ನು ಸುಧಾರಿಸಲು ತಕ್ಕ ಬೆಂಬಲವನ್ನು ನೀಡುತ್ತಾ ಅವರ ಬೆಳವಣಿಗೆಯಲ್ಲಿ ಅಭಿವೃದ್ಧಿ ಹೊಂದಲು ಸಂಸ್ಥೆಯು ಹಲವಾರು ಚಟುವಟಿಕೆಗಳನ್ನು ಹಾಗೂ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ನಾವು ಮಕ್ಕಳನ್ನು ಮೌಲ್ಯಮಾಪನದ ಮೂಲಕ ಸರಿಯಾಗಿ ಪರಿಶೀಲಿಸಿ ಅವರ ಅಗತ್ಯಗಳಿಗೆ ತಕ್ಕಂತೆ ಬೇಕ ಚಿಕಿತ್ಸೆ ಮತ್ತು ಬೆಂಬಲವನ್ನು ಒದಗಿಸುವುದರೊಂದಿಗೆ ಮಕ್ಕಳ ವಿಶೇಷ ಅಗತ್ಯಗಳನ್ನು ಪೂರೈಸಲು ಪೋಷಕರಿಗೆ ತರಬೇತಿ ಒದಗಿಸುವ ಮೂಲಕ ಅವರನ್ನು ಶಕ್ತಿವಂತರಾಗಲು ಸಹಾಯ ಮಾಡುತ್ತೇವೆ. ಸಮುದಾಯದಲ್ಲಿ ಅರಿವು ಮೂಡಿಸುವುದರ ಮೂಲಕ ಪ್ರತಿ ಮಕ್ಕಳಿಗೂ ಬಲವಾದ ಬೆಂಬಲವನ್ನು ಒದಗಿಸುವುದರಲ್ಲಿ ನಮ್ಮ ಸಂಸ್ಥೆಯು ಸತತವಾಗಿ ಪ್ರಯತ್ನಿಸುತ್ತಿದೆ. 2023 ಮತ್ತು 2024ರಲ್ಲಿ ಬೀದರ್ ಜಿಲ್ಲೆಯ 215 ಮಕ್ಕಳನ್ನು ಗುರುತಿಸಿಕೊಂಡು ಎಪಿಡಿ ಬೆಂಗಳೂರಿನ ಸಹಾಯದಿಂದ ಮಕ್ಕಳ ಜೀವನದಲ್ಲಿ ಶಾಶ್ವತ ಬದಲಾವಣೆ ತರಲು ನಾವು ಸತತ ಶ್ರಮಿಸುತ್ತಿದ್ದೇವೆ. ನಿಮ್ಮ ಬೆಂಬಲದ ಮೂಲಕ ಮಕ್ಕಳ ಭವಿಷ್ಯವನ್ನು ಉತ್ತಮಗೊಳಿಸೋಣ. ಉತ್ತಮ ಭವಿಷ್ಯವನ್ನು ರೂಪಿಸಲು ನಮ್ಮೊಂದಿಗೆ ಕೈಜೋಡಿಸಿ. ಧನ್ಯವಾದಗಳು.